ಎಲ್ಲಿ ಬಿದ್ದಿತ್ತು ಹೇಳೋದು ಅಪ್ಪು?
ತೇಜು ಅಕ್ಕನ ಮನೆ ಮೆಟ್ಲ ಹತ್ರ ಬಿದ್ದಿತ್ತು. ನಾನು ಹಿಂಗೆ ಎಂಟರ್ ಆದೆ ಅಷ್ಟೇ ಅಮ್ಮ, ಬಿದೋಗ್ಬಿಟ್ಟಿತ್ತು ಪಾಪ, ಅದಕ್ಕೆ ಎತ್ಕೊಂಡ್ಬಂದೆ.
ಹ್ಞೂ
ನೋಡು ರಕ್ತ ಎಲ್ಲ ಬರ್ತಾಯಿದೆ.
ಇಲ್ಲಿ ನಾಯಿ ಕಚ್ಬಿಟ್ಟಿರ್ಬೇಕು ಹರ್ಷಿತ.
ಆಯ್ತಾಯ್ತು.
ಇವನೊಬ್ಬ ಸುಮ್ಮನಿರ. ಎಲ್ಲಿ ಈ ಕಡೆ ತೋರ್ಸು. ಆರಕ್ಕೆ ಆಗ್ತಾ ಇಲ್ವಾ?
ಹ್ಞೂ ಹ್ಞೂ ಅದು ಆರ್ತಾ ಇದೆ, ಆದರೆ ಬಿದೋಗ್ಬಿಡ್ತಾ ಇದೆ ಮೆಟ್ಲ ಹತ್ರ.
ಅಲ್ಲೇ ಅಲ್ಲಿಡು ನೋಡೋಣ ಜೋಕಾಲಿ ಮೇಲೆ. ಏನೋ ಆಗಿದೆ ಪಾಪ, ನೋವಾಗಿದೆ. ತೊಗೊಂಡೋಗಿ ಬಿಟ್ಬಿಡು ಅಚ್ಚಿನಿ.
ಏಮ್ಮ ಪಾಪ.
ಏನಾಗಲ್ಲ ಬಿಡು, ಅದು ಹೊರ್ಗಡೆ ಇರಬೇಕು, ಇಲ್ಲೆಲ್ಲ ನಾವು ಸಾಕೋಕ್ಕಾಗಲ್ಲ.
ಆಯ್ತು, ಅವನ್ನ ನೋಡೋದು ಹೆದರ್ಕೋತಾ ಇದೆ ಅದು.
ರಾಕು ಕತ್ತೆ ಪಾಪ ಚೆಲ್ವೇನಾಗ ನೋ ರಾಕಿ. ಏನು ಮಾಡ್ತು ಕಷ್ಟ?
ಏ ಇಲ್ಲ ಇಲ್ಲ, ಅದು ಕೈ ಅದು ಮುಟ್ಟಿದ್ರೆ ಏನೇನೋ ಆಗ್ತಾ ಇದೆ, ಅದಕ್ಕೆ
ಮತ್ತೆ ಎತ್ಕೋ ಈಚೆ ಬಿಟ್ಬಿಡೋಣ.
ಕುಯ್ ಕುಯ್ ಅಂತ ಇದೆ ನೋಡು.
ಇರು, ಗಾಯಗಳಾಗೋಗಿದೆ ಅಪ್ಪು.
ಏನಾದ್ರು ಮಾಡ್ಬೋದಾ?
ನಾವೇನು ಮಾಡೋಕ್ಕಾಗುತ್ತೆ ಚಿನ್ನಿ?
ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು.
ಹಿಡ್ಕೋ ಗಟ್ಟಿಗೆ, ಈಚೆ ಬಿಡುವಂತೆ. ನಡಿ. ಹ್ಞೂ ನಡಿ
ನನ್ನ ಹತ್ರ ಫ್ರೆಂಡ್ ಆಗಿದೆ,
ನಡಿ, ಪಾಪ ನೋವಾಗಿದೆ ಅದಕ್ಕೆ ಬಿಟ್ಬಿಡು.
ಬಿಡಕ್ಕೆ ಮನ್ಸಿಲ್ಲ
ಮನ್ಸಿಲ್ಲ ಅಂದರೆ ಅದನ್ನ ನಾವು ಸಾಕೋಕ್ಕಾಗಲ್ಲ. ನಮ್ಗೆ ಅದಕ್ಕೆ ಏನೇನು ಕೊಡಬೇಕು ಏನು ಗೊತ್ತಿಲ್ವಲ್ಲ.
ಪಾಪ ನೋಡು.
ಹೋಗ್ಚಿನಿ, ಅದ್ರ ಅಪ್ಪ ಅಮ್ಮನ ಜೊತೆ ಬಿಟ್ಬಿಡು ಅದನ್ನ, ಅದು ಎಲ್ಲಿದ್ದಾರೋ ಏನೋ.
ಇದು ಪಾಪು ಅಲ್ಲ, ದೊಡ್ಡದಾಗಿದೆ.
ಆಯ್ತಮ್ಮ ಬಿಡು, ಅದಕ್ಕಿರ್ತಾರೆ. ಈಗ ನೀನು ದೊಡ್ಡವಳಾದ್ರೆ ನಿಂಗೆ ಅಪ್ಪ ಅಮ್ಮ ಇರಲ್ವಾ?
ಚೂರು ನೀರು ಅಕ್ಕಿನೋ ಕೊಡು ಬಾ.
ಚಿನ್ನಿ ಅದು ಹಂಗೆ ತಿನ್ನಲ್ಲಮ್ಮ. ಏಯ್ ಅದು ಹಂಗೆ ತಿನ್ನಲ್ಲ ಅಪ್ಪು. ಏನೋ ಇವಳು ನೋಡದು ಕುಡಿಯಕ್ಕೆ ಗೊತ್ತಾಗಲ್ಲ ಅಪ್ಪು. ಹರ್ಷು ನೀನೊಂದು ಗತಿ ಮಾಡ್ತೀಯ. ಏಯ್ ಸುಮ್ಮನಿರೋ, ಎದ್ರುಕೊಳ್ಳುತ್ತೆ ಅಪ್ಪು, ಅದು ಎದ್ರುಕೊಳ್ಳುತ್ತೆ. ಈಚೆ ಬಿಡು, ಎತ್ಕೋ. ಅದು ನಾವೆಲ್ಲ ಹಿಂಗಿಟ್ರೆ ಕುಡಿಯಲ್ಲ ಅಪ್ಪು ಅದು.
ಮತ್ತೆ ಇಲ್ಲ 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 ಇಲ್ಲ
ಹ್ಮ್
ಸುಮ್ಮನಿರ, ಅದೊಂದು ಕಿರ್ಚೋದಕ್ಕೆ ನಾನು ಸುಮ್ಮನೆ ಇದ್ದೀನಿ. ಕೊಡು.
ಗಟ್ಟಿಗೆ ಹಿಡ್ಕೊ, ಗಟ್ಟಿಗೆ ಹಿಡ್ಕೊ, ತೆಗಿತೀನಿ ಇರು. ರಾಕಿ ಸ್ಟೇ. ಎಲ್ಲಿತ್ತು?
ಅಲ್ಲಿತ್ತು, ಬಿದೋಗಿತ್ತು.
ಹ್ಮ್ ಅದೇ ಯಾವುದೋ ನಾಯಿ ಎಳ್ಕೊ ಬಂದ್ಬಿಟ್ಟಿದೆ. ಈ ಕಡೆ ಬಾ, ಈ ಕಡೆ ಗಿಡದ ಹತ್ರನೂ ಎಲ್ಲಾದ್ರೂ ಬಿಡು.
ಅಯ್ಯ, I D card ಹಿಡ್ಕೊಬಿಟ್ಟೈತೆ.
ಹ್ಮ್ ಬಿಡು, ಅದು ಹೋಗುತ್ತೆ. ಹರ್ಷು, ಈ ಕಡೆ ಈ ಕಡೆ ಎಲ್ಲಾರು ಗಿಡದ ಗಿಡದ ಹತ್ರ ಎಲ್ಲಾರು ಬಿಟ್ಬಿಡು. ಹೋಯ್ತಾ?
ಹೋಯ್ತಾ ಇಲ್ಲ, ಹೋಯ್ತು.
ಆರ್ತಾನೆ ಇಲ್ಲ ಅದು.
ಹೇಳದ್ನಲ್ಲ ಕಚ್ಚೈತೆ ಅಂತ. ಪಾಪ ಮಮ್ಮಿ, ಇನ್ನೊಂದು ಬದ್ದ ನಾಯಿ ಎತ್ಕೊಂಡು ಹೋಗ್ಬಿಟ್ರೆ.
ಬೇಡ ಅಂದ್ರು ಕೇಳ್ತಾ ಇಲ್ಲ. ಏನ್ ಮಾಡ್ತೀಯ ಅದನ್ನ ಇಟ್ಕೊಂಡು? ಇವನ್ ಬೇರೆ ಬೊಗ್ಳುತ್ತಾನೆ.
ರೂಮಲ್ಲಿ ಇರ್ತೀನಿ ಬಿಡು.
ಅಪ್ಪು ಕಕ್ಕ ಮಾಡುತ್ತೆ, ನನ್ ಮಾತ್ ಕೇಳು. ಮನೆ ಎಲ್ಲ ಗಲೀಜ್ ಮಾಡುತ್ತೆ.
ಅಮ್ಮ ಪಾಪ ಅಮ್ಮ, ಸತ್ತೋದ್ರೆ.
ಇಲ್ಲಾಂದ್ರೆ ಅವ್ ಅವನ್ ಬುಟ್ಟಿಲಿರೋದು ಐಟಮ್ಸ್ ಎಲ್ಲ ತೆಗೆದ್ಬಿಟ್ಟು ಅವ್ನ ಬುಟ್ಟಿ ಒಳಗಡೆ ಹಾಕಿಡು. ನೋಡಿ, ಇದನ್ನ ಈಚೆನೂ ಬಿಡ್ದಲೆ ಇವಳು ಹಿಂಗಿಟ್ಟವಳೆ. ಏನು ಮಾಡೋಣ ನನ್ನ ಮಗಳಿಗೆ? ಇವನೊಬ್ಬ ಕಾಯ್ಕೊಂಡವನೆ. ಎಷ್ಟೊತ್ತು ಹಂಗೆ ಇಟ್ಕೊಂಡಿರ್ತೀಯ?
ಪಾಪ ಬರೋ ತನಕ.
ಹ್ಞೂ, ಬರೋ ತನಕ. ಹ್ಞೂ ಕಕ್ಕ ಎಷ್ಟೊಂದು ಮಾಡ್ಬಿಟ್ಟೈತೆ.
ಬಿಡೆ, ಫ್ಲಶಲ್ಲಿ ಹೊಡೆದ್ರೆ ಹೋಗುತ್ತೆ ಪಾಪ.
ಹ್ಮ್. ರಘು, ಪಾಪ ಬಂದೈತಾ ನಮ್ಮ ಮನೆಗೆ?
That again, uh, Rajesh and uh, Chitra ma'am, I think uh, Chinni Prakash really had ಅವರು ತುಂಬ ಒಂದು ಟಫ್ ಟೈಮ್ ಇತ್ತು, because ಇವ್ರು ಹಾಡಿರೋ ರೀತಿಗೆ ಇದು ಉರಿ ಬಿಸಿಲು ಮಲೇಷ್ಯಾದಲ್ಲಿ. ರಮ್ಯಾ ಅವ್ರನ್ನ ಕಂಡ್ರೆ ನಂಗೆ ಆಗ್ತಾ ಇಲ್ಲ, ನನ್ನ ಕಂಡ್ರೆ ರಮ್ಯಾ ಅವ್ರಿಗೆ ಆಗ್ತಾ ಇಲ್ಲ.
ತೂಗ್ತಾವನೆ.
ಇಬ್ರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಮುಖ ನೋಡಿದ್ರೆ ಹೊಡ್ಕೊಂಡ್ಬಿಡ್ತೀವಿ ಅನ್ನೋ ಸ್ಕೋಪ್ ಇದೆ ಒಬ್ರಿಗೆ.